ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನ ಪಟ್ಟಾಭಿಷೇಕವೆಂಬ 115ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾಮರಾವಣರ ಯುದ್ಧವನ್ನು ನೋಡಬೇಕೆಂದು ಅಂತರಿಕ್ಷ ಮಾರ್ಗದಲ್ಲಿ ನೆರೆದಿದ್ದ ದೇವದಾನವ ಗಂಧರ್ವಾದಿಗಳು ಪರಮ ಪುರುಷಾವತಾರವಾದ ಶ್ರೀರಾಮನು ರಾವಣನನ್ನು ಜಯಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದದ್ದನ್ನು ಕಂಡು ಅತ್ಯಂತ ಹರ್ಷದಿಂದ ರಾಮರಾವಣರು ಯುದ್ಧ ಮಾಡಿದ ವೃತ್ತಾಂತವನ್ನು ಕಥಾರೂಪವಾಗಿ ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಾ ಲಕ್ಷ್ಮಣನಿಗೆ ಶ್ರೀರಾಮನಲ್ಲಿ ಸ್ಥಿರವಾಗಿಯೂ ವಿಶ್ವಾಸಪೂರ್ವಕವಾಗಿಯೂ ಇದ್ದ ಭಕ್ತಿಯನ್ನು, ಆತನ ಸದ್ಗುಣಗಳನ್ನು, ಸುಗ್ರೀವನ ಸ್ನೇಹವನ್ನು, ವಿಭೀಷಣನು ತನ್ನ ಹಿರಿಯಣ್ಣನಾದ ರಾವಣನನ್ನು ಬಿಟ್ಟು ಬಂದು ಶ್ರೀರಾಮನನ್ನು ನಂಬಿ ಆತನ ಸಮಸ್ತ ಕಾರ್ಯಗಳಿಗೂ ಎಡರಿಲ್ಲದೆ ಸಹಾಯ ಮಾಡಿದ ವೃತ್ತಾಂತವನ್ನು ಕಂಡು ಅತ್ಯಂತ ಸಂತುಷ್ಟ ಚಿತ್ತರಾಗಿ ತಮ್ಮ ವಿಮಾನಗಳನ್ನು ಏರಿಕೊಂಡು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಇತ್ತ ಶ್ರೀರಾಮನು ದೇವೇಂದ್ರನ ಸಾರಥಿಯಾದ ಮಾತಲಿಗೆ ವಿಶೇಷವಾದ ಸಮ್ಮಾನವನ್ನು ಮಾಡಿ ದೇವೇಂದ್ರನು ಕಳುಹಿಸಿದ ರಥವನ್ನು ದೇವಲೋಕಕ್ಕೆ ತೆಗೆದುಕೊಂಡು ಹೋಗಲು ಸೂಚಿಸಿದನು. ಆಗ ಮಾತಲಿಯು ಶ್ರೀರಾಮನಿಗೆ ಅಭಿವಂದಿಸಿ ಅಪ್ಪಣೆ ಪಡೆದು ಆ ರಥವನ್ನೇರಿಕೊಂಡು ದೇವಲೋಕಕ್ಕೆ ತೆರಳಿದನು. ಆಮೇಲೆ ಶ್ರೀರಾಮನು ಸುಪ್ರೀತನಾಗಿ ಸುಗ್ರೀವನನ್ನು ಆಲಿಂಗಿಸಿಕೊಂಡು ಸ್ತುತಿ ವಚನಗಳಿಂದ ಸಮ್ಮಾನಿಸಿ ಲಕ್ಷ್ಮಣನನ್ನು ಕೂಡಿಕೊಂಡು ಶಿಬಿರಕ್ಕೆ ಬಂದನು. ಅಲ್ಲಿ ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಈಗ ನಾವು ಅವಶ್ಯವಾಗಿ ಮಾಡುವ ಕಾರ್ಯವಿದೆ. ನಮಗೆ ಪ್ರಾಣ ಸಖನಾದ ವಿಭೀಷಣನು ಲಂಕಾ ಪಟ್ಟಣದ ಆಸ್ಥಾನ ಮಂಟಪದಲ್ಲಿ ರತ್ನ ಸಿಂಹಾಸನಾರೂಢನಾಗಿರುವುದನ್ನು ನೋಡುವುದೀಗ ಅವಶ್ಯವಾದ ಕಾರ್ಯ. ವಿಭೀಷಣನಿಗೆ ಶೀಘ್ರವಾಗಿ ಲಂಕಾ ಪಟ್ಟಣದಲ್ಲಿ ಪಟ್ಟಾಭಿಷೇಕವನ್ನು ಮಾಡು ಎಂದು ಹೇಳಿದನು. ಲಕ್ಷ್ಮಣನು ಶ್ರೀರಾಮನ ಆಜ್ಞೆಯನ್ನು ಶಿರಸಾ ವಹಿಸಿ ಉತ್ತಮವಾದ 4 ಸುವರ್ಣ ಕಲಶಗಳನ್ನು ತರಿಸಿ 4 ಮಂದಿ ಕಪಿನಾಯಕರನ್ನು ಕರೆದು ಅವುಗಳನ್ನು ಕೊಟ್ಟು 4 ಸಮುದ್ರಗಳ ಪುಣ್ಯ ತೀರ್ಥಗಳನ್ನು ತರಿಸಿದನು. ಆ 4 ಸಮುದ್ರ ತೀರ್ಥಗಳನ್ನು ಒಂದು ಕಲಶದಲ್ಲಿ ಇರಿಸಿಕೊಂಡು ವಿದ್ಯುತ್ ಪ್ರಕಾರದಲ್ಲಿ ಕಲಶ ಪ್ರತಿಷ್ಠೆಯನ್ನು ಮಾಡಿ 4 ವೇದಗಳಲ್ಲಿ ಹೇಳಿರುವ ವರುಣ ದೇವತಾಕವಾದ ಮಂತ್ರಗಳಿಂದ ಆ ಕಲಶೋದಕವನ್ನು ಅಭಿಮಂತ್ರಿಸಿ ಪಟ್ಟಾಭಿಷೇಕ ವಿಧಾನದಿಂದ ವಿಭೀಷಣನನ್ನು ರತ್ನ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡಿದನು. ವಿಭೀಷಣನು ಪಟ್ಟಾಭಿಷಿಕ್ತನಾಗಿ ತನ್ನ ಪ್ರಧಾನರು ನಾಲ್ವರೊಡನೆ ಕೂಡಿಕೊಂಡು ಹರ್ಷಾತಿಶಯದಿಂದ ಲಂಕಾ ದ್ವೀಪವನ್ನು ತನ್ನ ಕೈವಶ ಮಾಡಿಕೊಂಡು ಸಮಸ್ತ ಪ್ರಜೆಗಳನ್ನು ಸಂತವಿಟ್ಟು ಮಂಗಳ ವಸ್ತುಗಳಾದ ದಿವ್ಯ ಗಂಧಾನುಲೇಪನ ದ್ರವ್ಯ ದಿವ್ಯ ಪುಷ್ಪಾಕ್ಷತೆ, ಅರಳು ಮೊದಲಾದವನ್ನು ಶ್ರೀರಾಮನಿಗೆ ಕಾಣಿಕೆಯಾಗಿ ಕೊಟ್ಟು ಆತನಿಗೆ ಅಭಿವಂದಿಸಿದನು. ಶ್ರೀರಾಮನು ವಿಭೀಷಣನನ್ನು ನೋಡಿ, ನಾನು ಮೊದಲು ವಿಭೀಷಣನಿಗೆ ಕೊಟ್ಟ ನಂಬಿಕೆಯು ಸಫಲವಾಯಿತು, ನನ್ನ ಪ್ರತಿಜ್ಞೆಯು ನೆರವೇರಿತು ಎಂದು ತನ್ನ ಮನಸ್ಸಿನಲ್ಲಿ ಹರ್ಷಗೊಂಡು ವಿಭೀಷಣನ ಮೇಲಣ ಪ್ರೀತಿಯಿಂದ ಆತನು ತಂದ ಮಾಂಗಲ್ಯ ವಸ್ತುಗಳನ್ನು ಸ್ವೀಕರಿಸಿದನು. ಶ್ರೀರಾಮನು ತನ್ನ ಸಮೀಪದಲ್ಲಿ ಕೈ ಮುಗಿದುಕೊಂಡು ನಿಂತಿದ್ದ ಮಹಾತ್ಮನು ಪರ್ವತಾಕಾರವಾದ ಶರೀರವುಳ್ಳವನು ಆದ ಹನುಮಂತನನ್ನು ಕುರಿತು, ಹನುಮಂತ, ವಿಭೀಷಣನನ್ನು ಕೇಳಿ ಆತನ ಅಪ್ಪಣೆಯಿಂದ ಲಂಕಾ ಪಟ್ಟಣಕ್ಕೆ ಹೋಗಿ ಲಕ್ಷ್ಮಣ ಸುಗ್ರೀವ ಸಹಿತನಾಗಿ ಶ್ರೀರಾಮನು ಸೌಖ್ಯವಾಗಿದ್ದಾನೆ ಎಂದು ನಮ್ಮ ಕುಶಲವನ್ನು ಸೀತಾದೇವಿಗೆ ತಿಳುಹಿಸಿ, ನಾನು ರಣರಂಗದಲ್ಲಿ ರಾವಣನನ್ನು ಲೋಕಾಂತರಕ್ಕೆ ಕಳುಹಿಸಿದ ವೃತ್ತಾಂತವನ್ನು ಅರಿಕೆ ಮಾಡಿ ಆ ದೇವಿಯು ಹೇಳುವ ಮಾತುಗಳನ್ನು ನನಗೆ ಬಂದು ತಿಳಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.